ಜೋಡಿರುವೆ ಮಾತಾಡಿಕೊಳ್ಳುವದ ನೋಡಿ ಕೇಳುತ್ತ ನಕ್ಕನೋರ್ವನೇ ಗೂಢವಿದ್ಯೆಯಲಿ. ಅರಸನ ಜೊತೆಗಿರುವೆ ನಕ್ಕಿರಿ ನಿರುಕಿಸಿ ಜೊತೆಗಿರುವೆ ನಕ್ಕಿರಿ ನಿರುಕಿಸಿ ಜೊತೆ ಇರುವೆ. ಅರುಹಿರಿ ಏನೆಂದೊರೆದವು ಮಾತಿನ ಪರಿಪೇಳಿರಿ ಕಾತರದಲ್ಲಿ ಕೇಳುವೆ. ಅರಸನೆ ಜೊತೆಗಿರುವೆ ನಕ್ಕಿರಿ ನಿರುಕಿಸಿ ಜೊತೆಗಿರುವೆ ನಕ್ಕಿರಿ ನಿರುಕಿಸಿ ಜೊತೆ ಇರುವೆ. ಅರಸನೇ ಅರಸನೆ ಜೊತೆ ಇರುವೆ.
ಆಗುದಿಲ್ಲ ಆಗುದಿಲ್ಲ. ನಾನು ಮೂರನೇವಳ ಅಲ್ಲ ಅನ್ನುವುದಕ್ಕೆ ಶಾಸ್ತ್ರದ ವಾಕ್ಯದಲ್ಲಿ ನಾನು ನಿಮಗೆ ಹೇಳ್ತೇನೆ.
ಹೇಗೆ?
ಪುರುಷನಾದವನು ಪೂರ್ಣನಾಗುವುದು ಯಾವಾಗ?
ಯಾವಾಗ?
ವಿವಾಹಾದಿ ಸಂಸ್ಕಾರವಾದ ಬಳಿಕ ಅಲ್ವಾ?
ಹಾ ಹಾ
ವಿವಾಹ ಆಗುವಲ್ಲಿಯವರೆಗೆ ಅವನು ಪೂರ್ಣನಾಗಿರುವುದಿಲ್ಲ.
ಹಾ ಹಾ
ಲೋಕದಲ್ಲಿ ಒಂದು ಅರ್ಧನಾರೀಶ್ವರ ತತ್ವ ಅಂತ ಉಂಟು.
ಹಾ ಹೇಗೆ
ಅದು ಹೇಗೆ ಅಂದ್ರೆ, ಈಗ ನನ್ನನ್ನೊಂದು ಪಾರ್ವತಿ ಅಂತ ತಿಳಿದ್ರೆ
ಯಬಾ ಪಾರ್ವತಿಯ ಅವಸ್ಥೆ
ನಿಮ್ಮ ಈಶ್ವರನಿಗಿಂತ ಆದೀತು.
ನೋಡು ಮುಕ್ಕಣ್ಣು.
ಓ ಮುಕ್ಕಣ್ಣು ಗೊತ್ತಾಗಿದೆ.
ಹಾ
ಹಾಗಲ್ಲ, ನಿಮ್ಮನ್ನು ಈಶ್ವರ ಅಂತ ನಾನು ಮೇಲೆ ಇಟ್ಟದ್ದು, ನೀವು ಈಶ್ವರ ಅಂತ ಹೇಳಿದ್ದಲ್ಲ.
ನೀನು ಮೇಲೆ ಇಡದಿದ್ದರೆ ನಾನು ಬೇಕಾದಷ್ಟು ಉದ್ದ ಇದ್ದೇನೆ, ಮೇಲೆ ಇಡುದು.
ಅಂದ್ರೆ ನಿಮ್ಮ ಪೂರ್ಣತೆಗೆ ಕಾರಣವಾದಂತಹ ನಾನು ಅನ್ಯಳಾಗುವುದಿಲ್ಲ. ನನ್ನಲ್ಲಿ ವಿಷಯ ಹೇಳಬೇಕಾಗ್ತದೆ.
ಹೇಳುವುದಕ್ಕೆ ಆಗುವುದಿಲ್ಲ ಅಂತ ಹೇಳಿದ್ನಲ್ಲ,
ಈಗ ಹೇಳುವುದೇ ಇಲ್ಲ ಅಂತ ಅಷ್ಟು ಹಠ ಏನು
ನನ್ನ ಪ್ರಾಣಕ್ಕೆ ಘಾತವಾಗ್ತದೆ ಅಂತ.
ನನಗೆ? ನೀವು ಸತ್ರು ಅಡ್ಡಿಲ್ಲ, ನನಗೆ ವಿಷಯ ಬೇಕು.
ಹಠಮಾರಿಯಲ್ಲಿ ಪತಿ ಪ್ರತಿಗಣಿಸದೆ ಹಠಮಾರಿಯಲ್ಲಿ ಪತಿ ಪ್ರತಿಗಣಿಸದೆ ಕುಟುಕಿತವ ಧಿತದಿ ಪಟುತನ ದೋರದೆ ತೊಲಗಿ ಪುರದಿಯು ದಿಟವೀಗಲೇ ಪರದಿ.
ಹೇಳಿ ಹೇಳಿ, ನೀವು ಹೇಳದಲ್ಲಿ ಹೋಗ್ತೀರಿ.
ಬಾಯಿ ಬಾಯಿ ಮುಚ್ಚು.
ಏನು ಬಾಯಿ ಮುಚ್ಚುವುದು?
ಒಂದು ಮುತ್ತಿರು ಹೊರಗೆ ಬಂತಿದ್ದಾರೆ, ಬಾಯಿಯೊಳಗಿರುವ ಹಲ್ಲೆಲ್ಲ ನೆಲದ ಮೇಲೆ ಎದ್ದಿಟ್ಟು.
ಹಾ ಹಾ ನೋಡುವ, ನೀವು ನನ್ನ ಬಾಯಿಯ ಹಲ್ಲನ್ನು ಉದುರಿಸಿದ ಪೌರುಷ ಇದಕ್ಕಿಂತ ಮೊದಲು ನೋಡ್ಲಿಲ್ವ ನಾನು?
ಏನಂತ ಭಾವಿಸಿದ್ದಿ?
ಏನಂತ ಭಾವಿಸಬೇಕು?
ಹೆಣ್ಣು ಪತಿವ್ರತ.
ಆಗಿರ್ಬೇಕು.
ಹಾ, ಏನು?
ನೀನೇನೇ ಹೇಳ್ತಾ ಇರುವುದು ಗಂಡ ಸತ್ರು ತೊಂದ್ರೆ ಎಲ್ಲ ಗೊತ್ತು ಗೊತ್ತಾಗಬೇಕು.
ಆ ಆ ಮತ್ತೆ
ನೀನು ಪತಿವ್ರತೆ ಅಲ್ಲ, ನೀನು ಪತಿ ಕೊರತೆ.
ನಾನು ಕೊರತೆ, ನಾನು ಕೊರತೆ, ನನಗೇನಾದ್ರಲ್ಲಿ ಬೇಸರ ಇಲ್ಲ.
ಹ ಹಾ
ಆದ್ರೆ ನಾನು ಹೇಳುವುದೇನು ಗೊತ್ತಾ?
ಏನು?
ನಿಮ್ಮದು ಅಂತ ಹೇಳುವುದಲ್ಲ, ಗಂಡಸು ಜಾತಿಯ ಪ್ರಕರಣ ನಾನು ಹೇಳಿಯೇನು.
ಹಾ ಬೇಡ, ನನ್ನ ಒಬ್ಬನ ಬಗ್ಗೆ ಹೇಳು, ಗಂಡಸು ಜಾತಿಯ ಬಗ್ಗೆ ಹೇಳಬೇಡ.
ಏನು ಬೇಡ? ಹಾ ಹಾ ಹೇಳಿ ಏನು ನಾನು?
ಯಾರು ಗಡಿಬಿಡಿ ಮಾಡಬೇಡಿ, ಗಂಡಸರು ಯಾರು ಮಾತಾಡಬೇಡಿ.
ಯಾರು ಯಾರು?
ನಿಮ್ಮ ನಿಮ್ಮ ಪ್ರತಿನಿಧಿಯಾಗಿ ನಾನಿದ್ದೇನೆ, ನಾನು ಮಾತಾಡ.
ಹಾ ಆಯ್ತು ಆಯ್ತು, ಪ್ರತಿನಿಧಿಯಾಗಿ ಬಂದವರ ಮುಖಕ್ಕೆ ಮಸಿ ಬಳಿತೇನೆ ನಾನು, ಹೇಳ್ತೇನೆ ನಾನು, ಹೇಳ್ತೇನೆ ನಾನು.
ಆ ಬಸ್ಸಿ ಬಲಿ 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 ಹೇಳು, ಬೊಗಳು.
ನಿಮ್ಮ ಗುಟ್ಟೆ ಬಿಟ್ಟು ಕೊಡ್ತೇನೆ. ಇವತ್ತಿನ ದಿವಸ ನೀವು ಓಲಗದಲ್ಲಿ ಕುಳಿತಿದ್ರಿ, ಯಾರೋ ಒಬ್ಬಳು ಸ್ಫುರದ್ರೂಪಿನ ಹೆಣ್ಣು ಬಂದಿದ್ದಾಳೆ.
ಹಾ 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 ಹಾ
ಹಿಡ್ಕೊಳ್ಳುವುದು ಹೆಂಡತಿಯ ಕೈಯನ್ನು, ನೆನಪು ಮಾಡುವುದು ಅವಳ ಮುಖವನ್ನು, ನೀವು ನಗೆಯಾಡುವುದು ಅವಳಿಗೆ ಬೇಕಾಗಿ ಅಲ್ವಾ ಹೇಳಿ, ಅಲ್ವಾ ಹೇಳಿ ನೀವು ಏನು
ನಾಳೆಯಿಂದ ಒಂದು ಕೆಲಸ ಮಾಡು, ನನಗೆ ಚಾಮರ ಬೀಸುವುದಕ್ಕೆ ಹೆಣ್ಣು ಮಕ್ಕಳು ಬೇಡ, ಗಂಡು ಮಕ್ಕಳನ್ನು ನೇಮಿಸು.
ಮತ್ತೆ
ನಿನ್ನ ಆತ್ಮಕ್ಕೆ ಒಂದು ಆ ವಿಭಾಗದಲ್ಲಿ ಆದ್ರೂ ಶಾಂತಿ ಸಿಗ್ಲಿ.
ಹಾ, ಇದು ವಿಷಯ. ಅದು ಚಾಮರ ಬಿಸೋಳನ್ನು ಕೆಲಸದಿಂದ ತೆಗೆಯುವುದು ಅವಳಂತಪುರಕ್ಕೆ.
ಹಾ ಹಾ ಹಾ
ಇದು ನಿಮ್ಮದು ಒಳಗಿನ ಬೇರೆ ಅವಳೊಟ್ಟಿಗೆ ನೀವೊಂದು ಹೊಸ ಸಂಸಾರ ಮಾಡ್ತೀರಿ.
ಅಯ್ಯೋ, ನಿನ್ನ ನಿನ್ನದು ಅಂತಲ್ಲ, ನಿಮಗೆ ಹೆಣ್ಣು ಜಾತಿಗೆ
ಮತ್ತೆ ಎಂತದ್ದು ಹೆಣ್ಣು
ಹೆಣ್ಣು ಜಾತಿಯ ಸ್ವಭಾವ ಏನು ಅಂತ ನಾನು ಹೇಳ್ತೇನೆ.
ಹೆಣ್ಣು ಜಾತಿ, ಹೆಣ್ಣು ಮಕ್ಕಳು ಯಾರು ಗಡಿಬಿಡಿ ಆಗ್ಬೇಡಿ.
ಯಾರು ಗಡಿಬಿಡಿ ಆಗ್ಲಿಲ್ಲ,
ನಾನಿದ್ದೇನೆ ಪ್ರತಿನಿಧಿ ನಾನು, ನಮ್ಮದು ಸ್ತ್ರೀ ಸಂಘ.
ಹೌದಾ? ಆ ಪ್ರತಿನಿಧಿ, ನಿನ್ನ ಪ್ರತಿನಿಧಿಗೆ ಮೊದಲು ಮುಖಕ್ಕೆ ಏನಾದ್ರೂ ಬಿಸಾಡ್ತೇನೆ ನಾನು.
ಹಾ ಹಾ ಏನು ಅಂತ ನೋಡುವ, ನಮ್ಮದನ್ನು ಹೇಳಿ ನೋಡುವ, ಏನು ಅಂತ ಉಂಟು, ಏನುಂಟು
ಪ್ರತಿನಿಧಿಗೆ ಹೆಣ್ಣು ಜಾತಿಗೆ ಇರುವ ಸ್ವಭಾವ ಯಾವುದು ಬಲ್ಲೆಯ?
ಯಾವುದು
ಗಂಡನ ಎದುರಿಗೆ ತನ್ನ ಕೈ ಸಾಗುವುದಿಲ್ಲ ಅಂತ ಗೊತ್ತಾದಾಗ, ಗಂಡ ತನ್ನ ಮಾತನ್ನು ಕೇಳುವುದಿಲ್ಲ ಅಂತ ಗೊತ್ತಾದಾಗ, ಗಂಡನ ಮೇಲೆ ಸುಲಭವಾಗಿ ಹೊರಿಸುವಂತಹ ಹೊರೆ ಯಾವುದು ಕೇಳಿದ್ರೆ ಬೇರೆ ಹೆಣ್ಣಿನ ಜೊತೆಯಲ್ಲಿ ಕಟ್ಟಿಕೊಡುವುದು.
ಗೊತ್ತಾದ್ರೆ ಹಾ ಯಾವುದು? ನಮಗೆ ಗೊತ್ತಿದ್ದದನ್ನು ಹೇಳುವುದು ನಾವು.
ನಿನಗೆ ಗೊತ್ತಿದ್ದದ್ದು ಎಂತದವು?
ಮತ್ತೆ ಏನು ಅಂತ ಹೇಳಿದ್ದಾರೆ?
ಅದಕ್ಕೆ ಬಲ್ಲವರು ಹೇಳಿದ್ದು, ಜೀವನದಲ್ಲಿ ಯಾವ ಗ್ರಂಥವನ್ನಾದರೂ ಓದಿ ಮುಗಿಸಬಹುದು, ಯಾವ ಪುಸ್ತಕವನ್ನಾದರೂ ಓದಿ ಮುಗಿಸಬಹುದು, ಜೀವನದ ಕೊನೆಯವರೆಗೆ ಮುಗಿಸಲಾಗದ ಪುಸ್ತಕ ಯಾವುದು ಅಂತ ಕೇಳಿದ್ರೆ ಅದು ಹೆಂಡತಿ.
ಆ
ಅದರಲ್ಲಿ ನಾನಿನ್ನು ಪ್ರಾಸ್ತಾವಿಕದಲ್ಲಿದ್ದೇನೆ.
ಮುಗಿ ಮುಗೀತು. ಏನು ಯಾರು ಹೇಳಿದ್ದು ಮುಗೀತು ಅಂತ? ಮುಗೀಲಿಲ್ಲ.
ಮತ್ತೆ
ಹೆಂಡತಿಯಾದ್ರೂ ಓದಿ ಮುಗಿಸಲಾಗದ ಪುಸ್ತಕ, ಆದ್ರೆ ಗಂಡಸಿನಾಗಿ ಗೀಚಿದ ಪುಸ್ತಕ ಅಲ್ಲ, ಆಯ್ತಾ?
ಹಾ ಈಗ ಗೀಚಿನ ಪುಸ್ತಕವನ್ನು ಏನ್ ಮಾಡ್ತಾರೆ?
ಹರಿದು ಬಿಸಾಕ್ತಾರೆ.
ಹಾ, ಬಿಸಾಡು ಬಾ, ಬಿಸಾಡು.
ಇದ ಹರಿದು ಬಿಸಾ.
ನನ್ನನ್ನು ಬಿಸಾಡಿದ್ರೆ ಅಳಿಸಿ ಹೋಗುದು ನಿನ್ನ ಸಿಂಧೂರ, ಅದು ಆಲೋಚನೆ ಮಾಡುವ ಮೊದಲು.
ಅಯ್ಯಯ್ಯಯ್ಯಯ್ಯ, ನೀವು ಅಷ್ಟೆಲ್ಲ ಮೇಲೆ ಇಡ್ಬೇಕಾದಿಲ್ಲ.
ಮತ್ತೆ
ನಾನೇನು ಬೀದಿಯಲ್ಲಿ ನಿಂತು ಮಾತಾಡುವುದಲ್ಲ,
ನಿನ್ನ ಅಪ್ಪನ ಮನೆಯಲ್ಲಿ ಕೂತು ಮಾತಾಡುವುದು ಅಲ್ಲ, ನನ್ನ ಮನೆ ಇದು.
ಇದು ನನ್ನ ಮನೆ.
ನಾನು ನಿನ್ನ ಕುತ್ತಿಗೆಗೆ ಮೂರು ಗಂಟೆ ಬಿಗಿದ ಕಾರಣ ಇದು ನಿನ್ನ ಮನೆ, ಇಲ್ಲದಿದ್ರೆ ನಿನಗೆ ಡೇರೆಯಲ್ಲಿ ಮನೆ.
ಏನೂ ಇಲ್ಲ, ಎಂತದ್ದು ಏನೂ ಇಲ್ಲ.
ಮತ್ತೆ
ಲೋಕದ ಯಾವುದೇ ಗಂಡು ಮಕ್ಕಳಿಗೂ ಮನೆ ಇಲ್ಲ, ಮನೆ ಇರುವುದು ಹೆಣ್ಣು ಮಕ್ಕಳಿಗೆ.
ಆಹಾ, ನೀನು ವೈಕುಂಠ ಲೋಕದ ತತ್ವವನ್ನೆಲ್ಲ ಇಲ್ಲಿಗೆ ತರುವುದು ಬೇಡ.
ಆಹಾ, ಮದುವೆ ಮಾಡಿ ಕೊಡುವಾಗ ನಮ್ಮ ಅಪ್ಪ ನಮ್ಮಲ್ಲಿ ಹೇಳುವುದೇನು?
ಏನು?
ಮಗಳೇ, ಕೊಟ್ಟ ಹೆಣ್ಣು ಕುಲದಿಂದ ಹೊರಗೆ ಮಗಳೇ, ಇನ್ನು ಮುಂದೆ ನಿನಗೆ ಆ ಮನೆ ಗೃಹಿಣಿ ಗೃಹ ಮುಚ್ಚತೆ ಅಂತ ಹೇಳ್ತಾರೆ, ಗೊತ್ತುಂಟಾ?
ಹಾ ಹಾ ಅದು ಸರಿ ಇದ್ರೆ ಗೃಹ ಮುಚ್ಚತೆ, ಇಲ್ಲದಿದ್ರೆ ಗೃಹ ಮುಚ್ಚುವುದೇ.
ಆ
ತಂದೆಯಾದವ ಅಷ್ಟೇ ಹೇಳಿ ಕಲಿಸುವುದಲ್ಲ, ತಂದೆಯಾದವ ಇನ್ನೂ ಹೇಳ್ತಾನೆ ತ್ರಿಕರಣ ಪೂರ್ವಕವಾಗಿ ಕಾಯೇನ ವಾಚ ಮನಸ.
ಮತ್ತೆ ಏನುತ್ತಾ? ಹಾ ಹಾ
ಕೇವಲ ದೇಹಗಳೆರಡು ಒಂದಾಗಿ ಮನಸ್ಸು ಒಂದಾಗ್ಲಿಲ್ಲ ಅಂತಾದ್ರೆ ಅದು ಗಂಡ ಹೆಂಡತಿ ಅಂತ ಆಗುದಿಲ್ಲ.
ಹಾ ಮತ್ತೆ ಹಾ
ಅಥವಾ ಮನಸ್ಸು ಒಂದಾಗಿ ದೇಹಗಳು ಒಂದಾಯ್ತು ಅಂತಾದ್ರೆ ಅದು ಗಂಡ ಹೆಂಡತಿ ಅಂತ ಆಗುವುದಿಲ್ಲ.
ಮತ್ತೆ ಹಾ
ತ್ರಿಕರಣ ಪೂರ್ವಕವಾಗಿ ಕಾಯೇನ ವಾಚ ಮನಸ, ಗಂಡನನ್ನು ಸೇವಿಸಿದ್ರೆ ಮಾತ್ರ ಗಂಡ ಹೆಂಡತಿಯಲ್ಲಿ ಸಲ್ಪಡುವುದು.
ಹಾ ನಿಮಗೆ ಬೇಕಾದ ಶಾಸ್ತ್ರ ಇಟ್ಕೊಳ್ಬೇಡಿ. ನಮ್ಮ ನಮ್ಮ ನಮ್ಮದು ಶಾಸ್ತ್ರ ಉಂಟು, ನಮ್ಮದು ಶಾಸ್ತ್ರ ಉಂಟು.
ಮತ್ತೆ ನಿನಗೆ ಬೇಕಾದಾಗ ಶಾಸ್ತ್ರ ನಾನು ಇಟ್ಕೊಳ್ಬೇಕಾ? ಯಾವುದು ಶಾಸ್ತ್ರ?
ಕರಣೇಶು ಮಂತ್ರಿ ಅಂತ ಉಂಟು, ಹೇಳಿ.
ಕರ ಅದು ಅದು ಕಿವಿ ಕೇಳುವವರಿಗೆಲ್ಲ, ನನಗೆ ಕೇಳುವುದಿಲ್ಲ.
ಕರಣೇಶು ಮಂತ್ರಿ. ಓಹೋ, ನಾನು ಕಿವುಡನನ್ನು ಮದುವೆ ಆದದ್ದಲ್ವಾ?
ಮತ್ತೆ ತೊಂದರೆ ಇಲ್ಲ, ನಿನ್ನ ನಿನ್ನ ಬೈಗುಳ ಕೇಳುವುದಕ್ಕಿಂತ ಇದು ಹೋದದ್ದೇ ಒಳ್ಳೆದಾಯ್ತು.
ಹಾ ಬೇಡ ಬೇಡ, ಇಂಥ ಕಿವುಡ ಗಂಡಸೊಟ್ಟಿಗೆ ಬದುಕಬೇಕಾದ ನನಗೇನು ಈ ಮನೆ ಮಾತ್ರ ಅಂತ ಭಾವಿಸಿದ್ರ?
ಹಾ, ಮತ್ತೆ ಎಲ್ಲಿ ನಿನ್ನ ಅಪ್ಪನ ಮನೆಗೆ ಹೋಗ್ತಿ? ಮೂರು ದಾರಿ ಸೇರುವಲ್ಲಿ ಕೂತ್ಕೊಳ್ಬೇಕು.
ನನಗೂ ಮನೆ ಉಂಟು.
ಎಲ್ಲಿ ಉಂಟು ನಿನ್ನ ಮನೆ?
ನನ್ನ ಮಗಳು ಕೈಕೆ ಸಾಕೇತ ಸಾಮ್ರಾಜ್ಞಿ ಇದ್ದಾಳೆ, ಅಲ್ಲಿ ಹೋದರು ನಾನು.
ಆ ನನ್ನ ಮಗನ ಕೈಗೆ ಸಾಕೇತ ಸಾಮ್ರಾಜ್ಞಿ.
ಆ ಹೌದು ಹೌದು,
ನನ್ನನ್ನು ಮದುವೆ ಆಗುವಾಗ ಪೆಟ್ಟಿಗೆಯಲ್ಲಿ ಇಟ್ಕೊಂಡು ಬಂದದ
ಒಂಬತ್ತು ತಿಂಗಳು ಹೊತ್ತಿದ್ದೇನೆ, ಹತ್ತನೇ ತಿಂಗಳಿಗೆ ಹೆತ್ತಿದ್ದೇನೆ.
ಕಾರಣ ನಾನು ಅಪ್ಪ ಅನಿಸಲ್ಪಟ್ಟವ ನಾನು ಅಂತ ಹೇಳಿದ್ದು.
ಹೆತ್ತ ನೋವಿಗಾಗಿ ಕಹಿ ಕಷಾಯ ಲೇಹ ತಿಂದಿದ್ದೇನೆ, ಗೊತ್ತುಂಟ?
ನಾನು ಕೂಡ ಸುಮ್ಮನೆ ಇರಲಿಲ್ಲ, ಕಷಿಯ ಕಷಾಯ ಕುದಿಸಿ ಕೊಟ್ಟಿದ್ದೇನೆ, ಲೇಹ ತೆಗೆದಿದ್ದೇನೆ, ಗೊತ್ತುಂಟಾ?
ಏನು ನೀವು ಲೇಹ ಹಾರ್ದು ಕೊಡುವಾಗ ಇವಳು ಸತ್ರೆ ಸಾಯ್ಲಿಕ್ಕೆ ಕೊಟ್ಟದ್ದು ಅಂತ ಗೊತ್ತುಂಟು ನನಗೆ.
ಆದ್ರೂ ಸಾಯಲಿಲ್ಲಲ್ಲ.
ಸಾಯ್ಲಿಕ್ಕೆ ಕಾಯ್ತಾ ಇದ್ದೀರಿ ನಾನು. ಹಾ
ಹಾಗಲ್ಲ, ನೀನು ಇಷ್ಟು ಮಾತಾಡ್ತಿ ಅಂತ ಮೊದಲೇ ಗೊತ್ತಿರ್ತಿದ್ರೆ ಆ ಲೇಹದ ಜೊತೆಗೆ ಸ್ವಲ್ಪ ಸುಣ್ಣದ ನೀರು ಮಿಶ್ರ ಮಾಡ್ತಿದ್ದಲ್ಲ.
ಹಾ ಓ ದೇವ್ರೆ, ಆಯ್ತು.
ಹಾ,
ಇನ್ನು ಅರಮನೆಯಲ್ಲಿ ನೆಮ್ಮದಿಯಲ್ಲಿ ಮಲಗಲಿಕ್ಕೂ ಗೊತ್ತಿಲ್ಲ.
ಯಾಕೆ?
ಕಲ್ಲು ಹೊತ್ತಾಕಿ ಕೊಲ್ಲುವ ಜನ.
ಆ ಬಗ್ಗೆ ನೀನು ಗಂಡಸು ಜಾತಿಯನ್ನು ಅವ ಅನುಮಾನದಿಂದ ನೋಡಬೇಕಾದ ಅನಿವಾರ್ಯತೆ ಇಲ್ಲ.
ಮತ್ತೆ
ಒಬ್ಬಾಕೆ ಹೆಣ್ಣನ್ನು ಕಂಡ ಕ್ಷಣದಲ್ಲಿ ನಮ್ಮ ಮನಸ್ಸಿನಲ್ಲಿ ಪ್ರೀತಿ ಮೊಳಕೆ ಅಂತಾದರೆ ಅಂತವಳಿಗೆ ನಮ್ಮ ಮೇಲೆ ಮನಸ್ಸಿಲ್ಲ ಅಂತ ಗೊತ್ತಾದ್ರೆ ತ್ಯಾಗಶೀಲರಾಗಿ ಅವರನ್ನು ಬಿಟ್ಟುಕೊಡುವುದು ಯಾರು ಅಂತ ಕೇಳಿದ್ರೆ ನಮ್ಮಂತಹ ಗಂಡು ಮಕ್ಕಳು.
ಹಾ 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 ಯಾರು? ಆ ಹಾ
ಹೆಣ್ಣಾದವಳನ್ನು ಪ್ರೀತಿಸಿದ ಮೇಲೆ ಅವಳು ಮತ್ತೊಬ್ಬನನ್ನು ಮದುವೆ ಆಗ್ತಾಳೆ ಅಂತ ಗೊತ್ತಾದ್ರೆ ಸಾಕು, ಅವಳ ಸಂಸಾರದ ಸಮಸ್ಯೆಗೆ ನಾವು ಆ ಕಡೆ ತಲೆ ಹಾಕದೆ ಮಲಗುವಂತಹ ಒಂದು ಉದಾರಿಗಳು ಯಾರು ಅಂತ ಕೇಳಿದ್ರೆ ಅದು ಗಂಡಸು ಜಾತಿ.
ಹಾ ಹ್ಮ್ ಹಾ ಹಾ ಹಾಗೆ ಹೆಣ್ಣು ಮಕ್ಕಳಿಗೂ ಉಂಟಾಯ್ತಾ?
ಗೊತ್ತುಂಟು ನನಗೆ.
ಎಲ್ಲಿಯಾದ್ರೂ ಪ್ರೀತಿ ಬಿದ್ದು ಹೋಯ್ತು ಅಂತಾದ್ರೆ ಮದುವೆ ಆದ ಮೇಲೆ ತಮಗೆ ಹುಟ್ಟಿದ ಮಗುವಿಗೆ ಅದೇ ಹುಡುಗನ ಹೆಸರಿಡ್ತೇವೆ, ಗೊತ್ತುಂಟಾ?
ಹಾ ಹಾ ಅದು ಅಷ್ಟೇ ಅಲ್ಲ, ಮದುವೆ ಬೇರೆ ನಿಶ್ಚಯ ಆಯ್ತು ಅಂತಾದ್ರೂ ಹೇಳ್ತಾರೆ, ನನಗಿಂತ ಒಳ್ಳೆ ಹೆಣ್ಣು ನಿಮಗೆ ಸಿಗ್ತಾಳೆ.
ಹಾ ಏನು ಮತ್ತೆ ಹೇಳುದಿಲ್ಲ?
ಒಳ್ಳೆ ಒಳ್ಳೆ ಹೆಣ್ಣು ಸಿಗುದಿದ್ರೆ ಇವಳು ಪ್ರೀತಿ ಮಾಡಿದ್ಯಾಕೆ? ಇವಳ ಬೊಜ್ಜಕ್ಕ.
ಏನು ಹೋಯ್ತು? ಹಾ ಹಾ ಹಾ
ಮತ್ತೆ ನಮಗೆ ಗೊತ್ತಿಲ್ಲ ಅಂತ ಭಾವಿಸಬೇಡ.
ಮತ್ತೆ ಹಾ ಹಾ
ಗಂಡನ ಜೊತೆಯಲ್ಲೇ ಇದ್ದು ಗಂಡನ ಅನ್ನವನ್ನೇ ತಿಂದು ಓಣಲ್ಲ ನೀನಲ್ಲ ಅಂತ ಹೇಳಿ ಗಂಡನಿಗೆ ಸ್ವಲ್ಪ ಸ್ವಲ್ಪ ವಿಷ ಹಾಕಿ ಕೊಲ್ಲುವುದು ನಿನ್ನಂತ ಹೆಂಡತಿಯರು.
ಓ ಎಲ್ಲಿಯೋ ಏ ಹೇಗೋ ಆದ ಪ್ರಕರಣ ಹೇಳಬೇಡಿ.
ಮತ್ತೆ ಮತ್ತೆ
ಏನು ಗಂಡು ಮಕ್ಕಳು ಸುಮ್ಮನೆ ಬಿಟ್ಟದ್ದಿಲ್ಲ, ಹೆಣ್ಣು ಮಕ್ಕಳದು ಉಂಟು.
ಯಾವುದು ಯಾವುದುಂಟು?
ಎಲ್ಲಿಯಾದ್ರೂ ಮುಕ್ತ ಹೆಣ್ಣು ಮಕ್ಕಳು ಸಿಕ್ಕಿದ್ರು ಅಂತಾದ್ರೆ ಅವರನ್ನು ಮೋಹ ಪ್ರೀತಿಯ ಬಲೆಗೆ ಬೀಳಿಸಿಕೊಂಡು ಎಲ್ಲಿಗಾದ್ರೂ ಕೊಂಡು ಹೋಗಿ ಕೊನೆಗೆ ಸಿಕ್ಕುವಾಗ ಪಾಪ ಐವತ್ತೆರಡು ಅರವತ್ತೆರಡು ತುಂಡಾಗಿ ಸಿಕ್ಕಿದ ಪ್ರಕರಣ ಎಷ್ಟಿಲ್ಲ.
ಹಾ ಹಾ ಹಾ
ಹ ಹ
ನಿಮಗೆ ಪ್ರೀತಿ ಮಾಡುವಾಗ ಜಾತಿ ನೋಡ್ಲಿಕ್ಕೆ ಏನು ಸಂಕಟವ?
ಆ
ನಿಮ್ಮನ್ನು ಇಪ್ಪತ್ತೆರಡಲ್ಲ, ನಿಮ್ಮನ್ನು ನೂರ ಮೂವತ್ತೆರಡು ತುಂಡು ಮಾಡ್ಬೇಕು.
ಏನು ನೂರ ಮೂವತ್ತೆರಡು ತುಂಡು ಮಾಡುದು? ಏನು ಏನು ಅಂತ ಏನು? ಏ ಅಶ್ವಪತಿ,
ನಾಗಿ
ಪ್ರೀತಿಯಿಂದ ಹಾಗೆ ಹೇಳಿದ್ದಲ್ಲ, ತುಂಡಾಗುವುದು.
ಇಂದಿಗೆ ಒಂದು ಸತ್ಯ ಅರ್ಥ ಆಯಿತು ಸ್ವಾಮಿ.
ಹಾ
ಮದುವೆಗಿಂತ ಮೊದಲು ಹೆಣ್ಣು ಮಕ್ಕಳು ಗಂಡಸಿನ ಹೆಸರು ಹೇಳ್ತಾರೆ ಅಂತ ಆದ್ರೆ ಅದು ದೇವರಾಣೆ ಪ್ರೀತಿಯಿಂದ ಅಲ್ಲ, ಮದುವೆ ಆದ್ಮೇಲೆ ಬೈಯುವುದಕ್ಕೆ ಅನುಕೂಲ ಆಗಬೇಕು ಅಂತ ಅಷ್ಟೇ.
ಹ್ಮ್ ಮತ್ತೆ
ಯಾರು ಕೂಡ ಪ್ರೀತಿಯಿಂದ ನಂಬಬೇಡಿ.
ಹಾ
ಯಾವಾಗ ನನ್ನನ್ನು ಏಕವಚನದಲ್ಲಿ ಕರೆದೆಯೋ ನನಗೂ ನಿನಗೂ ಸಂಬಂಧ ಇಲ್ಲ.
ಆ ಆ ನಾನು ಬಿಟ್ಟು ಕೆಲವು ಸಮಯವೇ ಆಯ್ತು.
ಇಲ್ಲಿಂದ ನಡೆಯತಕ್ಕದ್ದು.
ಏನು ನಡೆಯುವುದು? ನೀವು ಹೇಳಿದಾಗೆ ನಡ್ಕೊಂಡು ಹೋಗ್ಬೇಕಂತಿಲ್ಲ. ಏನು ನನಗೆ ಮೆಟ್ಟುತ್ತೀರಿ, ನನಗೆ ಮೆಟ್ಟುತ್ತೀರಿ, ನನಗೆ ಮೆಟ್ಟಿದ್ರೆ ಮುಂದಿನ ಜನ್ಮದಲ್ಲಿ ಕತ್ತೆಯಾಗಿ ಹುಟ್ಟುತ್ತೀರಿ.
ಎಡದ ಕಾಲಿನಲ್ಲಿ ಮೆಟ್ಟುತ್ತೇನೆ ನಿನಗೆ, ಮೆಟ್ಟುತ್ತೇನೆ ಮೆಟ್ಟುತ್ತೇನೆ. ಗಂಡನಿಗೆ ಬೆರಳು ತೋರಿಸಿದ್ರೆ ಬರುವ ಜನ್ಮದಲ್ಲಿ ಎಮ್ಮೆ ಆಗ್ತಿ.
ನಾನು ಎಮ್ಮೆ ಆದ್ರೂ ಅಡ್ಡಿಲ್ಲ, ನಿಮ್ಮಂತ ಹಂದಿಯೊಟ್ಟಿಗೆ ಸಂಸಾರ ಮಾಡ್ಲಿಕ್ಕಿಲ್ಲ.
ಬಾ, ಹೊಲಸು ಹುಡುಕುವ ಬಾ.
ಎಂತದ್ದು ಹೊಲಸು ಹುಡುಕ್ಲಿಕ್ಕೆ ನಿಮ್ಮೊಟ್ಟಿಗೆ ಬರ್ಲಿಕ್ಕಿಲ್ಲ.
ಕಪಾಲ ಮೋಕ್ಷ ಮಾಡ್ತೇನೆ, ಹೊಡಿತೇನೆ ಹೊಡಿತೇನೆ ನನಗೆ.
ನನಗೆ ಹೊಡಿತೀರಿ, ಹೊಡಿತೀರಿ. ನನಗೆ ನನಗೆ ಹೆಂಡತಿಗೆ ಹೊಡೆಯುವ ಗಂಡ ಲೋಕದಲ್ಲಿ ಷಂಡ ಅಂತ ಅನ್ನಿಸಲ್ಪಡ್ತಾನೆ, ಗೊತ್ತುಂಟ ನಿಮಗೆ?
ಆ ನನ್ನ ಜೀವನದಲ್ಲಿ ನಾನು ಕೃತಜ್ಞತಾಪೂರ್ವಕವಾಗಿ ಸ್ವೀಕರಿಸುವಂತಹ ಒಂದು ಬಿರುದು ಯಾವುದು ಅಂತ ಕೇಳಿದ್ರೆ ಈಗ ನೀನು ಹೇಳಿದ್ದು ಚಂಡ.
ಹ್ಮ್ ಷಂಡ. ಹೌದಾ?
ಅದನ್ನು ಸ್ವೀಕರಿಸ್ತೇನೆ.
ಒಪ್ಪಿದ್ರಾ? ಒಪ್ಪಿದ್ರಾ?
ಯಾವತ್ತಿನಿಂದ ಕೇಳು, ನಿನಗೆ ಯಾವಾಗ ಮೂರು ಗಂಟೆ ಬಿಗಿದನೋ ಆ ಹೊತ್ತಿನಿಂದ ನಾನು ಚಂಡ.
ಹಾ ಹ್ಮ್ ಹಾ
ಈಗ ನಿನಗೆ ಪುನರಪಿ ಕಪಾಲ ಮೋಕ್ಷ ಮಾಡಿ ನಾ ಗಂಡ ಸುಂತಾಗ್ತೇನೆ.
ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ ನೀವು? ಅಯ್ಯೋ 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 ಅಯ್ಯೋ.
ಛೇ, ಹೀಗಾಗಬಾರ್ದಿತ್ತು.
ನನ್ನ ಈ ಸ್ಥಿತಿಯನ್ನು ನೋಡಿ ನಿಮ್ಮ ಅನುಕಂಪದ ಅಲೆ ಅಲ್ವಾ?
ಹ್ಮ್
ತೊಂದರೆ ಇಲ್ಲ ಸ್ವಾಮಿ, ನೀವು ಕೊಟ್ಟದ್ದನ್ನು ಸಾಲವನ್ನಾಗಿ ಇಟ್ಟುಕೊಳ್ತೇನೆ.
ಹ್ಮ್ ಹ್ಮ್ ಅಂದ್ರೆ ಹ್ಮ್
ಈಗ ಅಲ್ಲದಿದ್ರೆ ಇನ್ನೊಂದು ಮೂರ್ನಾಲ್ಕು ವರ್ಷ ಕಳೆದು ಹೇಗೋ ನಿಮಗೆ ಮದುವೆ ಆಗುತ್ತದೆ.
ಹ್ಮ್ ಹ್ಮ್
ಆದ ಮೇಲೆ ನಿಮ್ಮ ಮನೆಯಲ್ಲಿ ಇಷ್ಟೇ ಅಲ್ಲ, ಇದಕ್ಕಿಂತಲೂ ಹೆಚ್ಚು ಜಗಳಾಗುತ್ತದೆ.
ಹ್ಮ್ ಹ್ಮ್ ಇಲ್ಲ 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 ಇಲ್ಲ.
ನನ್ನ ಶಾಪ ನಿಮಗೆ. ನನ್ನದನ್ನು ನೋಡಿ ನಗೆಯಾಡಿದ್ರಲ್ಲ, ಇಲ್ಲ ಶಾಪ ಉಂಟು, ಇದಕ್ಕಿಂತ ಹೆಚ್ಚು ಜಗಳಾಗ್ತದೆ.
ಹ?
ಆದಾಗ ನೀವು ಅದನ್ನು ನನ್ನಲ್ಲಿ ಭಿನ್ನವಿಸಿಕೊಂಡಾಗ ಇದನ್ನು ಬಡ್ಡಿ ಸಮೇತ ತೀರಿಸ್ತೇನೆ. ಯಾವುದಕ್ಕೂ ಒಂದು ಕುರ್ತೆ ಹಾಲು ಕುಡಿಬೇಕು. ಹಬ್ಬ ಗಂಡ ಸಾಧೆ. ಏನು? ಆ ಭಯ ಇರಲಿ.
ಚಿತ್ರಲೋಚನೆ ಕೈಕೆ ಜನನಿಯ ಒತ್ತಿನಲ್ಲಿ ನಡೆತರುತ್ತ
ಅಮ್ಮ, ನನ್ನನ್ನು ಒತ್ತಾಯ ಮಾಡಬೇಡ ಮಗಳೇ.
ನಾ ಹೇಳಿದ ಹಾಗೆ ಕೇಳ್ತೀರಾ?
ನೀನು ಹೇಳಿದ ಎಲ್ಲ ಮಾತು ಕೇಳ್ತೇನೆ, ಆದ್ರೆ ಆ ಗಂಡಸಿನ ಮಾತಲ್ಲ, ನನಗೆ ಬೇಡ.
ಇಲ್ಲಮ್ಮ, ಸಾಕೇತ ಪ್ರಜೆಗಳೆಲ್ಲ ಆಡಿಕೊಳ್ಳುತ್ತಾ ಇದ್ದಾರೆ ಗಂಡನನ್ನು ಬಿಟ್ಟು ಬಂದವಳು ಅಂತ.
ಸುಮ್ಮನೆ ಇಲ್ಲ. ಏನು ಅಂತ ನೋಡಮ್ಮ, ಊರಿನ ಮಂದಿ ಆಡಿದ ಮಾತಿಗೆ ಕಿವಿ ಕೊಡ್ಬೇಕಾದಿಲ್ಲ.
ಈ ಮಾತನ್ನು ಕೇಳುವುದಕ್ಕಾಗುದಿಲ್ಲ. ಇಲ್ಲಮ್ಮ, ನೀವಿಬ್ಬರು ಜೊತೆಯಾಗೇ ಇರಬೇಕು.
ಅಲ್ಲಿ ಸಮಸ್ಯೆ, ಅದು ದೊಡ್ಡ ಸಮಸ್ಯೆ. ಕೂಪ ಮಗ, ನಿನಗೆ ತೊಂದರೆ.
ನಾ ಪರಿಹರಿಸ್ತೇನೆ.
ಬಿತ್ತರಿಸುವೆನು ಬಿದನಿಗೆ
ಒಂದು ಹತ್ತು ದಿವಸದಿಂದ ಎಷ್ಟು ಚೆನ್ನಾಗಿ ನಿದ್ದೆ ಬರ್ತಾ ಉಂಟು ಗೊತ್ತಾ? ಯಾವ ಸಮಸ್ಯೆ ಇಲ್ಲ. ಹಾಸಿಗೆ ತಲೆದಿಂಬು ಯಾವುದು ಬೇಡ, ಮಾರ್ಗದ ಬದಿಯಲ್ಲಿ ಮಲಗಿದ್ರೆ ನಿದ್ದೆ ಬರ್ತದೆ.
ಮತ್ತೆ ಮಗಿಲದಲ್ಲಿ
ಅಮ್ಮ ಯಾವಾಗ ಬಂದಿಯೇ?
ಈಗ ಬಂದೆ.
ಅಮ್ಮ ಮಗಳು ಒಬ್ಬಳೇ ಬರುವ ಕ್ರಮ ಇಲ್ಲ ತವರು ಮನೆಗೆ.
ಏನಪ್ಪ? ಹ್ಮ್ ನಾನು ಬರುವ ಹಾಗೆ ಬರಲಿಲ್ಲ, ನೀವು ಬರಮಾಡಿಸಿಕೊಂಡದ್ದು ನೀವೇ.
ಅಳಿಯ ದೇವ ಎಲ್ಲೋ ಹೋಗಿದ್ದಾನೆ. ಮತ್ತೆ ಯಾರು? ನಾನು ಬರ್ಲಿಕ್ಕೆ ಹೇಳಲಿಲ್ಲ.
ಕಾರಣ ಇದೆ ಅಪ್ಪ, ಬಹಳಷ್ಟು ಬಸವಳಿದಿದ್ದೀರಿ,
ಹಾ ಹಾ ಯಾರು ಹೇಳಿದ್ದು? ಎಲ್ಲ ಹೇಳ್ತಾರೆ ಈ ಸಲ ಹೊಟ್ಟೆ ಬಂದಿದೆ ಅಂತ.
ಹೊಟ್ಟೆ ಬಂದಿದೆ ಹೌದು, ಚೈತನ್ಯವೇ ಇಲ್ಲ.
ಹಾ
ಬರ್ತದೆ.
ಯಾರನ್ನು ಹುಡುಕುದು?
ಚೈತನ್ಯ
ಅಯ್ಯೋ ಅವರಲ್ಲ, ನಿಮ್ಮಲ್ಲಿ ಚೈತನ್ಯ ಇಲ್ಲ, ಲವಲವಿಕೆ ಇಲ್ಲ ಅಂತ
ರಾಜಕೀಯ ಅಲ್ವ ಮಗ?
ಅದಕ್ಕೆ ಹೇಳುವುದು.
ಹಾ
ಮನೆಯಲ್ಲಿ ಹೇಳುವುದಕ್ಕೆ ಕೇಳುವುದಕ್ಕೆ ಒಬ್ಬರು ಬೇಕು ಅಂತ, ಅವಳನ್ನೇ ಹೆಂಡತಿ ಅಂತ ಹೇಳುವುದು.
ಯಾರು? ಅದು ಸರಿ ಇದ್ರೆ ಹೆಂಡತಿ, ಇಲ್ಲದ್ರೆ ಪ್ರಾಣ ಹಿಂಡುತ್ತಿ.
ಅಪ್ಪಯ್ಯ, ಹೊತ್ತು ಹೊತ್ತಿಗೆ ಸರಿಯಾಗಿ ನೀವು ಊಟ ಮಾಡಿದ್ರ, ಮಲಗಿದ್ರ, ತಗೊಂಡ್ರ ತಂಪು ಪಾನೀಯ ಇತ್ಯಾದಿ ಇತ್ಯಾದಿ.
ಓ ಹಾ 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 ಯಾವುದನ್ನು ಹಾಗೆ ಬಿಡಿಸಿ ಹೇಳು, ಇಲ್ಲದ್ರೆ ನಮ್ಮ ಬಗ್ಗೆ ಅಪಾರ್ಥ ಹೇಳಿದಾಗ ಆಗ್ತದೆ.
ಅಪ್ಪಯ್ಯ, ನಿಮ್ಮ ಭಾಗ್ಯ ದೇವತೆ ಬಂದಿದ್ದಾಳೆ,
ಓ ನನ್ನ ಭಾಗ್ಯ ದೇವತೆ ನೀನಲ್ವಮ್ಮ?
ಅದರಲ್ಲಿ ಅನುಮಾನವೇ ಇಲ್ಲ.
ಮತ್ತೆ
ಆ ಕಡೆ ನೋಡಿ
ಸಾಕೇತ ಸಾಮ್ರಾಜ್ಯದ ರಾಜ ಮಾತ ಆಡಿಸ್ತಾಳೆ.
ಅಪ್ಪಯ್ಯ, ಗಂಡ ಹೆಂಡಿರ ಜಗಳ ಅದು ಉಂಡು ಮಲಗುವ ತನಕ.
ಎಂತದು? ಹಾ ಮಲಗಿ ಸಾಯುವುದಕ್ಕೆ ಬಿಡುವುದಿಲ್ಲಮ್ಮ, ಆಗಲೇ ಆರಂಭಿಸುವುದು ಮಾರಿ ಸಂತಾನ. ಊಟ ಮಾಡಿದ ಮೇಲೆ ಆರಂಭ ಮಾಡಿ, ಮುಗಿಸಿದೆ ಬೇಕಲ್ಲ.
ಅಪ್ಪ, ಇದೆಲ್ಲ ಏಕಾಂತವಾಗಿರಬೇಕು, ಲೋಕಾಂತವಾಗಿರಬಾರದು.
ಓ ಹಾ ಹಾ
ನೀವು ಎಲ್ಲವನ್ನು ತಿಳಿದವರು, ನೀವು ಮಾಡಿ ತಪ್ಪಲ್ವ ಹೇಳಿ ಅಪ್ಪಯ್ಯ?
ಮಗಳೇ, ಪ್ರಾಜ್ಞೆಯಾದಂತಹ ನಿನಗೆ ವಿಚಾರವನ್ನು ವಿಸ್ತರಿಸಬೇಕಾದಂತಹ ಅನಿವಾರ್ಯತೆ ಇಲ್ಲ. ಗಾರ್ಗ್ಯರಿಂದ ಅನುಗ್ರಹಿತವಾದಂತಹ ವಿದ್ಯೆಯ ಪರಿಣಾಮದಿಂದ ನಗೆಯಾಡಿದೆ. ಅನುಮಾನ ಬಂದು ಕೇಳಿದಳು. ಹೇಳಿದೆ ಇರುವೆಗಳ ಪ್ರಕರಣದಿಂದ ನಗೆಯಾಡಿದೆ ಅಂತ.
ಆ
ಇರುವೆಗಳು ಮಾತಾಡಿದ್ದನ್ನು ಹೇಳಬೇಕು ಅಂತ ಹೇಳಿದ್ರು. ಆಗ ಹೇಳಿದೆ, ಹೇಳುವ ಹಾಗಿಲ್ಲ, ನನ್ನ ಪ್ರಾಣಕ್ಕೆ ಸಂಚಕಾರ ಉಂಟು, ಗಾರ್ಗ್ಯರು ಹೀಗೀಗೆ ಹೇಳಿದ್ದಾರೆ ಅಂತ ಹೇಳಿದೆ. ಪತಿವ್ರತೆಯಾದಂತಹ ಹೆಣ್ಣಾದರೆ ಗಂಡನಾದವ ಇಷ್ಟು ಹೇಳುವಾಗ ಏನು ಹೇಳಬಲ್ಲಲು?
ಗಂಡನ ಮಾತು.
ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು Yaksha Kala Kusuma ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಒತ್ತಿ ಹೊಸ ವಿಡಿಯೋಗಳನ್ನು ವೀಕ್ಷಿಸಿ.